ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಮಿಲ್ಕ್ ಯೂನಿಯನ್ನ ಅಧ್ಯಕ್ಷನ ಅತಿ ಹೆಚ್ಚಿನ ಅವಧಿಯನ್ನು ನನ್ನ ಎರಡು ಜಿಲ್ಲೆಯ ನಾಯಕರನ್ನ ನಂಗೆ ಕೊಟ್ಟಂಥ ಅವಕಾಶ ನಮ್ಮ ಆಡಳಿತ ಮಂಡಳಿ ಇತಿಹಾಸ ಪುಟಗಳಲ್ಲಿ ಉಳ್ಕೊಂಡಂಥ ತೀರ್ಮಾನಗಳನ್ನು ತಗೊಂಡಿದ್ದೀವಿ ನಾವು. ಸುಮಾರು ಮೂವತ್ತೆಂಟು ನಲವತ್ತು ವರ್ಷ ಆಯಿತು ಬೆಂಗಳೂರಿಂದ ವಿಭಜನೆ ಆಗಿ. ನನ್ನ ಪ್ರಕಾರ ಹನುಮಣ್ಣ ಹನುಮಂತಣ್ಣವ್ರು ಇದ್ದಾಗಿರಬೇಕು ಬೆಂಗಳೂರಿಂದ ನಮ್ಮ ದೊಡ್ಡ ಕಡ್ತೂರು ಡೈರೆಕ್ಟರ್ದು ನಮ್ಮ ಹರಿದಾಸಣ್ಣವ್ರ ಅಣ್ಣ ಅವ್ರ ಕಾಲದಲ್ಲಿ ಬೆಂಗಳೂರಿಂದ ಸಪ್ರೇಟಾಗಿ ಕೋಲಾರಕ್ಕೆ ಬಂತು. ಬಂದಾದ ಮೇಲೆ ಎಷ್ಟು ಜನ ಆಡಳಿತ ಮಂಡಳಿ ಮತ್ತು ಅಧ್ಯಕ್ಷಗಳಿದ್ರು, ಯಾರಿಗೂ ಇಂಥ ಅವಕಾಶ ಸಿಕ್ಕಲಿಲ್ಲ. ನಮ್ಮ ಆಡಳಿತ ಮಂಡಳಿ ಸಿಕ್ಕಂಥ ಅವಕಾಶ, ಈ ಆಡಳಿತ ಮಂಡಳಿ ಸಿಕ್ಕಿದ್ದ ಸಿಕ್ಕಂಥ ಅವಕಾಶ ಕಾಂಗ್ರೆಸ್ ಸರ್ಕಾರ ಒಂದು ವರ್ಷ ನಾಲ್ಕು ತಿಂಗಳಲ್ಲಿ ಸಿಕ್ಕಂಥ ಅವಕಾಶ ಇದೆ. ಸೋಲಾರ್ ಪ್ಲ್ಯಾಂಟು ಮತ್ತು M E K golden dairy, ice cream plant, ವಿಶೇಷವಾಗಿ ಹಾಲು ಉತ್ಪಾದಕರ ಮಕ್ಕಳಿಗೆ ಬೆಂಗಳೂರಲ್ಲಿ ಹಾಸ್ಟೆಲ್ ಮಾಡಿದ್ದು, ಮತ್ತು ಚಿಕ್ಕಬಳ್ಳಾಪುರ ಮೆಗಾ ಡೈರಿಯಲ್ಲಿ ಪ್ಯಾಕಿಂಗು ಮಿಷಿನ್ ಮಾಡೋಂಥದ್ದು, ಇವೆಲ್ಲ ಐದು ಕಾರ್ಯಕ್ರಮಗಳನ್ನು ತಗೊಳ್ಳೋಂಥ ಅವಕಾಶ ಸಿಕ್ತು. ಈಗಾಗಲೇ ಮೂರು ನಾಲ್ಕು ಕಾರ್ಯಕ್ರಮ ಫೈನಲ್ ಹಂತದಲ್ಲಿದೆ. ಈಗಾಗಲೇ ಹಾಸ್ಟೆಲ್ನ ಓಪನ್ ಮಾಡಿದ್ದಾಯಿತು. ಸೋಲಾರ್ ಪ್ಲಾಂಟ್ ಇನ್ನು ಒಂದು ಒಂದೂವರೆ ತಿಂಗಳಲ್ಲಿ ಕಂಪ್ಲೀಟು, ಸುಮಾರು ಒಂದು ತಿಂಗಳಿಗೆ ಎರಡು ಕೋಟಿ ರೂಪಾಯಿ ಉಳಿತಾಯ ಆಗ್ತಾ ಇದೆ. M E K golden dairy ಸುಮಾರು ಫಾರ್ಟಿ ಪರ್ಸೆಂಟ್ಗಿಂತ ಹೆಚ್ಚಿಗೆ ಕೆಲಸ ಆಗಿದೆ. ಐಸ್ ಕ್ರೀಮ್ ಪ್ಲಾಂಟು ತುಂಬ ಫಾಸ್ಟಾಗಿ ವರ್ಕ್ ಆಗ್ತಾ ಇದೆ. ಇವೆಲ್ಲ ಕೂಡ ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ಗಳು ತಗೊಂಡಿದ್ವಿ. ಅದ್ರ ಜೊತೆಗೆ ಈಗ ವಿಭಜನೆ ಅನ್ನೋದು ನಮ್ಮ ಮುಂದೆ ಎರಡು ಜಿಲ್ಲೆಯ ಪ್ರತಿಷ್ಠೆ ಆಗಿದೆ. ಬಿ ಜೆ ಪಿ ಸರ್ಕಾರದಲ್ಲಿ ಸುಧಾಕರ್ ಅವರು ಮಂತ್ರಿಗಳಾಗಿದ್ದಾಗ, ಬಿ ಜೆ ಪಿ ಸರ್ಕಾರದ ಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ವಿಭಜನೆ ಮಾಡೋಂಥ ಸಂದರ್ಭ ಬಂದಾಗ ಎರಡು ಜಿಲ್ಲೆಯ ನಾಯಕರ ವಿಶ್ವಾಸ ತಗಂದೆ ಕಾನೂನು ವ್ಯಾಪ್ತಿಯಲ್ಲಿ ಮಾಡೋ ರೀತಿಯಲ್ಲಿ ಮಾಡದೆ ಮನಸ್ಸು ಬಂದಂಗೆ ಮಾಡಿ ಅದು ಕೋರ್ಟ್ ಮೆಟ್ಟಿಲಕ್ಕೆ ಹೋಗಿತ್ತು, ಕೋರ್ಟಲ್ಲಿತ್ತು. ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಅದನ್ನು ವಾಪಸ್ ತಗೊಂಡಿದ್ರಿಂದ ಈ ಪ್ರಾಜೆಕ್ಟ್ಗಳೆಲ್ಲ ಮಾಡಿ ಕೋಲಾರ ಚಿಕ್ಕಬಳ್ಳಾಪುರ ಆಡಳಿತ ಮಂಡಳಿ ಒಳ್ಳೆ ಒಳ್ಳೆ ಕಾರ್ಯಕ್ರಮ ತಗಂತು. ಇವತ್ತು ವಿಭಜನೆ ಮಾಡಬೇಕು ಅಂತೇಳಿ ಸರ್ಕಾರ ತೀರ್ಮಾನ ತಗೊಂಡಿದೆ. ವಿಭಜನೆ ನನ್ನ ಪ್ರಕಾರ ಕೆಲವೇ ದಿನಗಳಲ್ಲಿ ಆದೇಶ ಆಗ್ತಾ ಇದೆ. ಅದಾದಮೇಲೆ ಎರಡು ಜಿಲ್ಲೆ ಸಪ್ರೇಟು ಎಲೆಕ್ಷನ್ ಕೂಡ ನಡೀತದೆ. ಮತ್ತೆ ಆಡಳಿತ ಮಂಡಳಿ, ಹೊಸ ಆಡಳಿತ ಮಂಡಳಿ ಬಂದು ಏನು ಇವತ್ತು ನಾವು ಈ ಕಾರ್ಯಕ್ರಮಗಳು ಹೊಸ ಹೊಸ ಯೋಜನೆ ತಗೊಂಡಿದ್ವಿ, ಅದನ್ನೆಲ್ಲ ಮುಂದುವರಿಸುವಂಥ ಆಡಳಿತ ಮಂಡಳಿಗಳು ಮುಂದುವರಿಸ್ಬೋದು.
ಇದು ನಮ್ಮ ದೇಶದಲ್ಲೇ ಮೊದಲನೇದಲ್ಲ ಮಿಲ್ಕಿ ವೇ ವತಿಯಿಂದ.
ನನ್ನ ಪ್ರಕಾರ ಇಂಡಿಯಾದಲ್ಲಿ ಒಂದು milk union twelve megawatts solar plant ಮಾಡಿರೋದು ಅದು ಕೋಲಾರ ಮಿಲ್ಕ್ ಯೂನಿಯನ್ ಅಂತ ರಿಪೋರ್ಟ್ ಇದೆ ನನಗೆ.
ಎಷ್ಟು ವೆಚ್ಚ ಸರ್? ಎಷ್ಟು ಬಜೆಟಲ್ಲಿ ಮಾಡ್ತಾರೆ?
ಸುಮಾರು ಎಪ್ಪತ್ತು ಕೋಟಿ, ಜಿ ಎಸ್ ಟಿ ಸೇರಿ ಎಪ್ಪತ್ತು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅದು ಸೋಲಾರ್ ಪ್ಲಾಂಟ್.
ಈಗ ಉತ್ಪಾದನೆ ಮಾಡಿದ ವಿದ್ಯುತ್ ಎಲ್ಲ ಈಗ ಸೇಲ್ ಮಾಡಿದ್ರು ಸರ್ ಈಗ?
ಸೇಲ್ ಮಾಡೋದಿಲ್ಲ, ನಾವೇನು ಮಾಡ್ತೀವಿ, ಸರ್ಕಾರಕ್ಕೆ ಕೊಡ್ತೀವಿ. ನಮಗೆ ನಾವೇನು ಯೂಸ್ ಮಾಡ್ತಾ ಇದ್ವಿ ಅದು ಮೈನಸ್ ಆಗ್ತದೆ ನಮಗೆ. ಸುಮಾರು ಒಂದು ತಿಂಗಳಿಗೆ ಕಡಿಮೆ ಅಂದರೆ ಒಂದು ಎರಡು ಕೋಟಿ ರೂಪಾಯಿ ನಮಗೆ ಪವರ್ ಬಿಲ್ ಕಟ್ತಾ ಇದ್ವಿ, ಅದು ಉಳಿತಾಯ ಆಗ್ತಾ ಇದೆ ನಮಗೆ.
ಬಿಪಿ ಶುಗರ್ ಪೀಡಿತರಿಗೆ ಇಲ್ಲಿ ಸಿಗುತ್ತೆ ಸರಳ ಪರಿಹಾರ. ಬೊಜ್ಜು ಸಲೀಸಾಗಿ ಕರಗುತ್ತೆ, ಸ್ಟಂಟ್ ಹಾಕಿಸಿದ್ರೆ ರಕ್ಷಾ ಕವಚ ಸಿಗುತ್ತೆ. ಹಾರ್ಟ್ ಪ್ರಾಬ್ಲಮ್ಗೆ ಇಲ್ಲಿದೆ ಸೊಲ್ಯೂಷನ್. ದುಬಾರಿ ಖರ್ಚಿನ ಬಗ್ಗೆ ನೋ ಟೆನ್ಷನ್. ನಿದ್ರಾಹೀನತೆ, ಮಾನಸಿಕ ಖಿನ್ನತೆ, ಉಸಿರಾಟದ ಸಮಸ್ಯೆಗಳಿಗೆ ಸ್ಪೆಷಲ್ ಸಂಜೀವಿನಿ ಮಂತ್ರ. ಜೀವ ಸಂಜೀವನ ನ್ಯಾಚುರಲ್ ಲೈಫ್, ಚಾಮರಹಳ್ಳಿ, ಬೇತಮಂಗಲ ರಸ್ತೆ, ಕೋಲಾರ. ಇಂದೇ ಕರೆ ಮಾಡಿ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಐದು ಐದು ಎರಡು ಎರಡು ಮೂರು ಸೊನ್ನೆ ಅಥವಾ ಒಂಬತ್ತು ನಾಲ್ಕು ಎಂಟು ಒಂದು ಆರು ಒಂದು ಎಂಟು ನಾಲ್ಕು ನಾಲ್ಕು ನಾಲ್ಕು.